ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನು ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಈ ಒಂದು ಅವಧಿಯಲ್ಲಿ ಭಾರತದ ಕೇಂದ್ರ ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಅಥವಾ ಭಾರತೀಯ ರಿಸರ್ವ್ ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಹಿಂದಿನ ಎಲ್ಲ ಪರೀಕ್ಷೆಯಲ್ಲಿ ಕೇಳಿರುವಂಥ ಎಲ್ಲ ಪ್ರಶ್ನೆಗಳನ್ನು ಒಳಗೊಂಡಂತೆ, ಅವುಗಳನ್ನು ಹೊರತುಪಡಿಸಿ ಇನ್ನೂ ಕೆಲವೊಂದು ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಒಂದೊಂದಾಗಿ ಒಂದೊಂದಾಗಿ ವಿವರಣೆ ಮಾಡುತ್ತಾ ಹೋಗೋಣ. ಈ ಎಲ್ಲ ಪ್ರಶ್ನೆಗಳು ಮುಂದೆ ಬರುವಂಥ ಎಲ್ಲ ಎಕ್ಸಾಮ್ಗಳಿಗೆ ಉಪಯುಕ್ತವಾದಂಥ ಪ್ರಶ್ನೆಗಳಾಗಿವೆ. ಆದ ಕಾರಣ ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಕೊನೆ ತನಕ ನೋಡಿ. ಕೇಂದ್ರ ಬ್ಯಾಂಕಿಗೆ ಸಂಬಂಧಪಟ್ಟಂತೆ ಮೊದಲನೇ ಪ್ರಶ್ನೆ, RBIಯನ್ನು ಸ್ಥಾಪಿಸುವುದಕ್ಕಿಂತ ಮುಂಚೆ RBIಗೆ ಸಂಬಂಧಿಸಿದ ಮಾರ್ಗದರ್ಶಿ ಸೂತ್ರಗಳನ್ನು ಮತ್ತು ಅದರ ಕಾರ್ಯವೈಖರಿಯನ್ನು ಮೊಟ್ಟ ಮೊದಲ ಬಾರಿಗೆ ತಿಳಿಸಿದಂಥ ವ್ಯಕ್ತಿ ಯಾರಂತ ಕೂಡ ಎಕ್ಸಾಮ್ ಒಳಗೆ ಕೇಳ್ಬೋದು ಅಥವಾ ಕೇಳಲಾಗಿದೆ. ಆ ವ್ಯಕ್ತಿ ಹೆಸರೇನು? Doctor B R. Ambedkar. Ambedkar ಅವರು ತಮ್ಮ ಗ್ರಂಥವಾದ The Problem of Indian Rupee ಎಂಬ ಗ್ರಂಥದಲ್ಲಿ RBIಗೆ ಸಂಬಂಧಪಟ್ಟಂತೆ ಅದಕ್ಕೆ ಮಾರ್ಗದರ್ಶಿ ಸೂತ್ರ ಮತ್ತು ಅದರ ಕಾರ್ಯವೈಖರಿ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇದು ಮೊದಲನೇ ಪ್ರಶ್ನೆ. ಎರಡನೆಯ ಪ್ರಶ್ನೆ, RBIಯನ್ನು ಯಾವ ಸಮಿತಿಯ ಶಿಫಾರಸಿನ ಮೇರೆಗೆ ಈ ಬ್ಯಾಂಕನ್ನು ಸ್ಥಾಪಿಸಲಾಯಿತು ಎಂಬ ಪ್ರಶ್ನೆಯನ್ನು ಪದೇ ಪದೇ ಕೇಳಲಾಗಿದೆ. ಏನು? RBIಯನ್ನು ಯಾವ ಸಮಿತಿಯ ಶಿಫಾರಸಿನ ಮೇರೆಗೆ ಸ್ಥಾಪಿಸಲಾಗಿದೆ? ಆ ಸಮಿತಿ ಯಾವಂತಂದ್ರೆ ಹಿಲ್ಟನ್ ಯಂಗ್ ಸಮಿತಿ. ಈ ಹಿಲ್ಟನ್ ಯಂಗ್ ಸಮಿತಿಯನ್ನು 1926ನೇ ಇಸ್ವಿಯಲ್ಲಿ ಭಾರತೀಯ ಕರೆನ್ಸಿ ಮತ್ತು ಹಣಕಾಸಿನ ಮೇಲಿನ ರಾಯಲ್ ಆಯೋಗ ಈ ಸಮಿತಿಯನ್ನು ನೇಮಕ ಮಾಡುವಂಥ ಕೆಲಸವನ್ನು ಮಾಡ್ತದೆ. ನೇಮಕ ಮಾಡಿದವರು ಯಾರು? ಭಾರತೀಯ ಕರೆನ್ಸಿ ಮತ್ತು ಹಣಕಾಸಿನ ಮೇಲಿನ ರಾಯಲ್ ಆಯೋಗ. ಸಮಿತಿ ಹೆಸರೇನು? ಹಿಲ್ಟನ್ ಯಂಗ್ ಸಮಿತಿಯ ಶಿಫಾರಸಿನ ಮೇರೆಗೆ RBIನ ಸ್ಥಾಪನೆ ಮಾಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಇದಾದ ನಂತರ RBIಯನ್ನು ಯಾವ ಕಾಯ್ದೆ ಅನ್ವಯ ಸ್ಥಾಪಿಸಲಾಯಿತು? ಆಗಲಿ ಕೇಳಿದ್ದು ಯಾವ ಸಮಿತಿಯ ಶಿಫಾರಸಿನ ಮೇರೆಗೆ. ಈಗ ಕೇಳ್ತಾ ಇರುವಂಥ ಪ್ರಶ್ನೆ ಯಾವ ಕಾಯ್ದೆ ಅನ್ವಯ RBIಯನ್ನು ಸ್ಥಾಪಿಸಲಾಯಿತು ಎಂಬ ಪ್ರಶ್ನೆಯನ್ನು ನಾಲ್ಕೈದು ಎಕ್ಸಾಮ್ಗಳಲ್ಲಿ ಕೇಳಲಾಗಿದೆ. ಆ ಕಾಯ್ದೆ ಯಾವುದು? ಭಾರತೀಯ ರಿಸರ್ವ್ ಬ್ಯಾಂಕಿನ ಆ್ಯಕ್ಟ್ 1934. ಈ ಕಾಯ್ದೆ ಅನ್ವಯ ಏನು ಮಾಡ್ತಾರೆ ಅಂದ್ರೆ RBIಯನ್ನು ಸ್ಥಾಪನೆ ಮಾಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಇನ್ನೂ ಒಂದು ಪ್ರಶ್ನೆ, RBIಯನ್ನು ಯಾವಾಗ ಸ್ಥಾಪನೆ ಮಾಡಲಾಯಿತು? ಸ್ವಲ್ಪ ಮಿಸ್ಟೇಕ್ ಆಗಿದೆ, RBI ಅಂತ ಅಷ್ಟೇ ಇದೆ, ಅದ್ರ ಮುಂದ್ಗಡೆ ಆಯತ್ ಮಾಡಿಕೊಳ್ಳಿ. RBI ಯಾವಾಗ ಸ್ಥಾಪಿಸಲಾಯಿತು? ಅದು ಸ್ಥಾಪನೆಯಾಗಿದ್ದು 1935 ಏಪ್ರಿಲ್ 1ರಂದು. 1935 ಏಪ್ರಿಲ್ 1. ಇದು 1934ರ ಕಾಯ್ದೆ ಹಾಗೂ ಹಿಲ್ಟನ್ ಯಂಗ್ ಸಮಿತಿಯ ಶಿಫಾರಸಿನ ಮೇರೆಗೆ 1935 ಏಪ್ರಿಲ್ 1ಕ್ಕೆ ಏನಾಗ್ತದೆ, ಸ್ಥಾಪನೆ ಮಾಡುವಂಥ ಕೆಲಸ ಆಗ್ತದೆ. ಇದಾದಮೇಲೆ RBI ಸ್ಥಾಪನೆ ಆದಾಗ, ಏನು ಸ್ಟಾರ್ಟಿಂಗ್ ಸ್ಥಾಪನೆ ಮಾಡ್ತಾರಲ್ಲ, ಸ್ಥಾಪನೆ ಆದಾಗ ಎಷ್ಟು ಕೋಟಿ ಮೂಲ ಬಂಡವಾಳದೊಂದಿಗೆ ಈ ಬ್ಯಾಂಕನ್ನು ಸ್ಥಾಪನೆ ಮಾಡಲಾಯಿತು? ಏನು 1935 ಏಪ್ರಿಲ್ 1ಕ್ಕೆ ಏನು ಸ್ಥಾಪನೆ ಆಗುತ್ತಲ್ಲ, ಆ ಸ್ಥಾಪನೆ ಆಗುವಂಥ ಸಮಯದಲ್ಲಿ ಎಷ್ಟು ಕೋಟಿ ಬಂಡವಾಳದ ಮೂಲಕ RBIನ ಸ್ಥಾಪನೆ ಮಾಡಲಾಯಿತು ಎಂಬ ಪ್ರಶ್ನೆ ಕೇಳಲಾಗ್ತದೆ. ಎಷ್ಟು ಕೋಟಿ? ಉತ್ತರ 5 ಕೋಟಿ ಮೂಲ ಬಂಡವಾಳದಿಂದ RBI ಬ್ಯಾಂಕನ್ನು ಸ್ಥಾಪನೆ ಮಾಡಲಾಗ್ತದೆ. ಇದು ಮತ್ತೊಂದು ಪ್ರಶ್ನೆ. ಇದಾದಮೇಲೆ RBI ಬ್ಯಾಂಕನ್ನು ಸ್ಥಾಪನೆ ಆದಾಗ ಆ ಬ್ಯಾಂಕನ್ನು ಯಾವಾಗ ರಾಷ್ಟ್ರೀಕರಣಗೊಳಿಸಲಾಯಿತು? ರಾಷ್ಟ್ರೀಕರಣ ಅಂತಂದ್ರೆ ಸ್ವಲ್ಪ ಕ್ವಶನ್ನ ನೀವು ಕ್ಲಿಯರ್ ಮಾಡ್ಕೋರಿ. ಸ್ಥಾಪನೆಯಾಗಿದ್ದು 1935 ಏಪ್ರಿಲ್ 1. ಇಲ್ಲಿರುವಂಥ ಪ್ರಶ್ನೆ RBIಯನ್ನು ಯಾವಾಗ ರಾಷ್ಟ್ರೀಕರಣಗೊಳಿಸಲಾಯಿತು ಎಂಬ ಪ್ರಶ್ನೆಯನ್ನು ಕೇಳಲಾಗ್ತದೆ. ರಾಷ್ಟ್ರೀಕರಣ ಅಂತಂದ್ರೆ ಏನಿದು, RBI bank 1935 April 1ಕ್ಕೆ ಏನು ಸ್ಥಾಪನೆ ಆತಲ್ಲ, ಅದು ಸ್ಥಾಪನೆ ಆದಾಗ ಆ ಬ್ಯಾಂಕು ಕೇವಲ ಖಾಸಗಿ ಬ್ಯಾಂಕ್ ಆಗಿತ್ತು. ಎಂಥ ಬ್ಯಾಂಕು? ಖಾಸಗಿ ಬ್ಯಾಂಕ್ ಆಗಿತ್ತು. ಆ ಖಾಸಗಿ ಬ್ಯಾಂಕನ್ನು 1949ಕ್ಕೆ ಏನು ಮಾಡ್ತಾರೆ, ರಾಷ್ಟ್ರೀಕರಣಗೊಳಿಸಿ ಸರ್ಕಾರಿ ಸ್ವಾಮ್ಯದ ಬ್ಯಾಂಕಾಗಿ ಮಾಡಲಾಗ್ತದೆ. ಅದಕ್ಕೆ ಆ ಪದವನ್ನು ಯೂಸ್ ಮಾಡಲಾಗ್ತದೆ. ಯಾವ ಪದವನ್ನು? ರಾಷ್ಟ್ರೀಕರಣ ಅಂತೇಳಿ. ಓಕೆನಾ? ಕ್ಲಿಯರ್ ಆಯಿತಾ? ಓಕೆ. ಈಗ ಆ RBI ಬ್ಯಾಂಕನ್ನು ಯಾವಾಗ ರಾಷ್ಟ್ರೀಕರಣ ಮಾಡ್ಲತ್ತಂತಂದ್ರೆ 1949 ಜನವರಿ 1. ಈ RBI ಬ್ಯಾಂಕನ್ನು 1949 ಜನವರಿ 1ಕ್ಕೆ ಏನು ರಾಷ್ಟ್ರೀಕರಣ ಮಾಡ್ತಾರಲ್ಲ, ಆ ಸಮಯದೊಳಗೆ RBI governor ಯಾರಿದೆ ಅಂತಂದ್ರೆ CD Deshmukh. ಇದನ್ನು ಕೂಡ ಗಮನಿಸ್ರಿ, ಯಾರು? CD Deshmukh. ಇದಾದಮೇಲೆ ಯಾವ ಕಾಯ್ದೆ ಅನ್ವಯ RBI ಬ್ಯಾಂಕನ್ನು ರಾಷ್ಟ್ರೀಕರಣ ಮಾಡಲಾಯಿತು? ಇಲ್ಲಿ ನೋಡ್ರಿ, ಯಾವ ಕಾಯ್ದೆ ಅನ್ವಯ RBI bank ಸ್ಥಾಪನೆ ಆಯಿತು? 1934 ಭಾರತೀಯ ರಿಸರ್ವ್ ಬ್ಯಾಂಕಿನ ಕಾಯ್ದೆ ಅದು ಸ್ಥಾಪನೆ ಆಗಿದ್ದು. ಆಮೇಲೆ ಏನು ರಾಷ್ಟ್ರೀಕರಣ ಮಾಡ್ತಾರಲ್ಲ, ಆ ರಾಷ್ಟ್ರೀಕರಣವನ್ನು ಮಾಡುವಾಗ ಆ ಯಾವ ಕಾಯ್ದೆ ಅನ್ವಯ ರಾಷ್ಟ್ರೀಕರಣ ಮಾಡಲಾಯಿತು ಎಂಬ ಪ್ರಶ್ನೆ ಕೇಳಲಾಗ್ತದೆ. ಅದು ಯಾವ ಕಾಯ್ದೆ? ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ 1949ರ ಆ್ಯಕ್ಟ್ ಅನ್ವಯ ಆ ಬ್ಯಾಂಕನ್ನು ರಾಷ್ಟ್ರೀಕರಣ ಮಾಡಲಾಗ್ತದೆ. ಇದೊಂದು ಕ್ವಶನ್ ಕ್ಲಿಯರ್ ಮಾಡ್ಕೊ. ಇದಾದಮೇಲೆ ಏನು 1935ಕ್ಕೆ ನಮ್ಮ ಭಾರತೀಯ ರಿಸರ್ವ್ ಬ್ಯಾಂಕ್ ಏನು ಸ್ಥಾಪನೆ ಆಗತ್ತಲ್ಲ, 1949ಕ್ಕಿಂತ ಮುಂಚೆ ಭಾರತೀಯ ರಿಸರ್ವ್ ಬ್ಯಾಂಕ್ ಅಥವಾ ಕೇಂದ್ರ ಬ್ಯಾಂಕು ನಮ್ಮ ದೇಶವನ್ನು ಹೊರತುಪಡಿಸಿ ಇನ್ನೂ ಕೆಲವೊಂದು ದೇಶಗಳ ಕೇಂದ್ರ ಬ್ಯಾಂಕಾಗಿ ಕಾರ್ಯವನ್ನು ನಿರ್ವಹಿಸುತ್ತಿತ್ತು. ಆ ಬ್ಯಾಂಕ್ಗಳು ಯಾವಂತ ಕೂಡ ಎಕ್ಸಾಮ್ಗಳು ಕೇಳ್ಬೋದು. ಆ ದೇಶಗಳ್ಯಾವು? ಒಂದು ಪಾಕಿಸ್ತಾನ, ಮತ್ತೊಂದು ಯಾವುದು? ಮಯನ್ಮಾರ್. ಎಲ್ಲಿ ತನಕ? 1949 ತನಕ ಒಂದು ಭಾರತ, ಪಾಕಿಸ್ತಾನ ಮತ್ತು ಮಯನ್ಮಾರ್ ಮೂರು ದೇಶಗಳ ಕೇಂದ್ರ ಬ್ಯಾಂಕಾಗಿ RBI ಕಾರ್ಯವನ್ನು ನಿರ್ವಹಿಸುತ್ತಿತ್ತು. ಇದಾದಮೇಲೆ RBIನ ಏನು ಸ್ಥಾಪನೆ ಆಗುತ್ತಲ್ಲ, ಆ ಸ್ಥಾಪನೆ ಆದಂಥ ಸಮಯದಲ್ಲಿ RBIನ ಮೊಟ್ಟ ಮೊದಲ ಕೇಂದ್ರ ಕಚೇರಿ ಯಾವುದು ಅಥವಾ ಎಲ್ಲಿತ್ತು, ಎಲ್ಲಿ ಸ್ಥಾಪನೆ ಮಾಡಲಾಯಿತು ಎಂಬ ಪ್ರಶ್ನೆಯನ್ನು ಕೇಳಬಹುದು. RBI 1935 April 1ಕ್ಕೆ ಏನು ಸ್ಥಾಪನೆ ಆಗುತ್ತಲ್ಲ, ಆ ಸ್ಥಾಪನೆ ಆದಂಥ ಸಮಯದಲ್ಲಿ ಅದರ ಮೊಟ್ಟ ಮೊದಲ ಕೇಂದ್ರ ಕಚೇರಿ ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ಆ ಬ್ಯಾಂಕನ್ನು ಸ್ಥಾಪನೆ ಮಾಡಲಾಗ್ತದೆ. ಯಾವುದು? ಪಶ್ಚಿಮ ಬಂಗಾಳದ ಕಲ್ಕತ್ತಾ. ಈ ಕಲ್ಕತ್ತಾದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕಿನ ಏನು ಹೆಡ್ ಕ್ವಾರ್ಟರ್ ಇದೆಯಲ್ಲ, ಅದು 1935ರಿಂದ 37ರ ತನಕ ಕಲ್ಕತ್ತಾದಲ್ಲಿ ಕಾರ್ಯವನ್ನು ನಿರ್ವಹಿಸುವಂಥ ಕೆಲಸವನ್ನು ಮಾಡ್ತದೆ. ಹೀಗಾಗಿ ಆ ಕಲ್ಕತ್ತಾವನ್ನು RBIನ ಮೊಟ್ಟ ಮೊದಲ ಅಥವಾ ಮೊದಲ ಕೇಂದ್ರ ಕಚೇರಿ ಎಂದು ಕರೆಯಲಾಗ್ತದೆ. ಇದು ಒಂದು ಕ್ವಶನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಇದಾದಮೇಲೆ ಇನ್ನೊಂದು ಅತಿ ಪ್ರಮುಖ, ಮೊದಲ ಕೇಂದ್ರ ಕಚೇರಿ ಕೇಳುವ ಬದಲಿ ಪ್ರಸ್ತುತ ಅಂದರೆ ಪ್ರೆಸೆಂಟು RBIನ ಕೇಂದ್ರ ಕಚೇರಿ ಎಲ್ಲಿದೆ, ಅದರ ಹೆಡ್ ಕ್ವಾರ್ಟರ್ ಸದ್ಯ ಎಲ್ಲಿದೆ ಅಂತ ಕೂಡ ಕೇಳಬಹುದು. ಅದು ಪ್ರೆಸೆಂಟ್ ಎಲ್ಲಿದೆ? ಮುಂಬೈ ಒಳಗೆ ಅದ. ಫಸ್ಟು ಕಲ್ಕತ್ತಾ, ಎಲ್ಲಿ ತನಕ? 1935ರಿಂದ 37. ಅದಾದಮೇಲೆ ಪ್ರೆಸೆಂಟಾಗಿ ಅದು ಮಹಾರಾಷ್ಟ್ರದ ಮುಂಬೈನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಅಥವಾ ಹೆಡ್ ಕ್ವಾರ್ಟರನ್ನು ಹೊಂದಿದೆ. ಇದು ಒಂದು ಪ್ರಶ್ನೆಯನ್ನು ಕ್ಲಿಯರ್ ಮಾಡ್ಕೊ. ಇದಾದಮೇಲೆ ಆ RBIನ ಹೆಡ್ ಕ್ವಾರ್ಟರನ್ನು ಹೊರತುಪಡಿಸಿ RBIನ ಪ್ರಾದೇಶಿಕ ಕಚೇರಿಗಳು ಯಾವುವು ಅಂತ ಕೂಡ ಎಕ್ಸಾಮ್ಗಳು ಕೇಳ್ಬೋದು.
ಏನು ಹೆಡ್ ಕ್ವಾರ್ಟರನ್ನು ಹೊರತುಪಡಿಸಿ RBIನ ಪ್ರಾದೇಶಿಕ ಕಚೇರಿ ಯಾವುವು ಅಂತೇಳಿ ನಾಲ್ಕು ಕೊಟ್ಟು ಇದ್ರೊಳಗೆ ಯಾವುದು ಅಲ್ಲ, ಯಾವುದು ಹೌದಂತ ಕೂಡ ಕೇಳ್ಬೋದು. ಅವು ಯಾವುವು? ಒಂದು ಮುಂಬೈ, ಚೆನ್ನೈ, ಕಲ್ಕತ್ತಾ ಮತ್ತು ದೆಹಲಿ ಒಳಗೆ 4 ಪ್ರಾದೇಶಿಕ ಕಚೇರಿಯನ್ನು RBI ಒಳಗೊಂಡಿದೆ. ಇದನ್ನು ಕೂಡ ಗಮನಿಸಿ. ಇದಾದಮೇಲೆ RBIನ ಲೋಗೋ ಯಾವುದು, RBIನ ಲಾಂಛನ ಯಾವುದು ಕೂಡ ಎಕ್ಸಾಮ್ ಒಳಗೆ ಕೇಳ್ಬೋದು. RBIನ ಲಾಂಛನ ಯಾವುದು? ಬಂಗಾಲದ ಹುಲಿ ಮತ್ತು ಪಾಮ್ ವೃಕ್ಷ. ಇದು RBIನ ಅಥವಾ ಕೇಂದ್ರ ಬ್ಯಾಂಕಿನ ಲೋಗೋ ಆಗಿದೆ. ಇದನ್ನು ಕೂಡ ನೆನಪಿನಲ್ಲಿ ಇಟ್ಕೊಳ್ಳಿ. ಇದಾದಮೇಲೆ ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ ಯಾವಾಗ ಅನುಷ್ಠಾನಕ್ಕೆ ಬಂತು ಅಥವಾ ಜಾರಿಗೆ ತರಲಾಯಿತು ಅಂತ ಕೂಡ ಎಕ್ಸಾಮ್ ಒಳಗೆ ಕೇಳ್ಬೋದು. ಅದು ಬಂದಿದ್ದು ಯಾವಾಗ? 1949. ಎಷ್ಟು ಎಕ್ಸಾಮ್ಗಳು ಕೇಳಲಾಗಿದೆ. ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ ಯಾವಾಗ ಬಂತು ಅಂತ ಕೂಡ, ಅದು ಯಾವಾಗ? 1949. ಇದಾದಮೇಲೆ ಅದು ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ 1949 ಏನು ಆ್ಯಕ್ಟ್ ಇದೆಯಲ್ಲ, ಆ ಆ್ಯಕ್ಟಿಗೆ 2017 ಮತ್ತು 2020ರಲ್ಲಿ ಕೆಲವೊಂದು ತಿದ್ದುಪಡಿಗಳನ್ನು ಮಾಡಲಾಗ್ತದೆ. ಅದನ್ನು ಕೂಡ ಗಮನಿಸಿ. ಏನು 2017ರಿಂದ ಮತ್ತು 2020ರಲ್ಲಿ, 17 ಮತ್ತು 20 2 ವರ್ಷದಲ್ಲಿ ಆ ಒಂದು ಕಾಯ್ದೆಗೆ ಏನಾಗ್ತದೆ, ಕೆಲವೊಂದು ತಿದ್ದುಪಡಿಗಳನ್ನು ಮಾಡಲಾಗ್ತದೆ. ಇನ್ನೊಂದು ಅತಿ ಪ್ರಮುಖ ಪ್ರಶ್ನೆ ಯಾವಂತಂದ್ರೆ, RBIನ ಯಾವ ಸೆಕ್ಷನ್ ಪ್ರಕಾರ ದೇಶದಲ್ಲಿ ಗರಿಷ್ಠ 10,000 ರೂಪಾಯಿ ಮೌಲ್ಯದ ನೋಟನ್ನು ಚಲಾವಣೆಗೆ ತರಲು ಅವಕಾಶ ಇದೆ? RBI ಏನಿದೊಂದು ಆ್ಯಕ್ಟ್ ಇದೆಯಲ್ಲ, ಅದು ಕೆಲವೊಂದು ಸೆಕ್ಷನ್ಗಳದಾವೆ. ಆ ಸೆಕ್ಷನಲ್ಲಿ ಯಾವ ಸೆಕ್ಷನ್ ಅನ್ವಯ RBI ಗರಿಷ್ಠ 10,000 ರೂಪಾಯಿ ಮೌಲ್ಯದ ನೋಟನ್ನು ಚಲಾವಣೆಗೆ ತರಲು ಅವಕಾಶವಿದೆ ಅಂತ ಪ್ರಶ್ನೆ ಕೇಳ್ಬೋದು. ಅದೆಷ್ಟನೇ ಸೆಕ್ಷನು? ಸೆಕ್ಷನ್ 24. ಅದನ್ನು ಕೂಡ ಗಮನಿಸಿ. ಇನ್ನೊಂದು ಅತಿ ಪ್ರಮುಖ, ಯಾವ ಸೆಕ್ಷನ್ ಪ್ರಕಾರ ದೇಶದಲ್ಲಿ ನೋಟುಗಳನ್ನು ಚಲಾವಣೆಗೆ ತರಬಹುದು? ಏನು RBI ನೋಟುಗಳನ್ನು ಮುದ್ರ ಮಾಡಿ ಚಲಾವಣೆ ತರುವಂಥ ಕೆಲಸ ಮಾಡುತ್ತಲ್ಲ, ಆ ಚಲಾವಣೆಗೆ ತರುವಂಥ ಕೆಲಸವನ್ನು ಯಾವ ಸೆಕ್ಷನ್ ಅಡಿಯಲ್ಲಿ ಮಾಡಲಾಗ್ತದೆ? ಆ ಸೆಕ್ಷನ್ ಯಾವುದು? ಸೆಕ್ಷನ್ 22. ಇದನ್ನು ಕೂಡ ಗಮನಿಸಿ. ಈ ಕೆಳಗಿನ ಪ್ರಶ್ನೆ, ಇದು ಅತಿ ಪ್ರಮುಖವಾದಂಥ ಪ್ರಶ್ನೆ. ಏನಂತಂದ್ರೆ, ದೇಶದ ಮೊದಲ ಕೇಂದ್ರ ಬ್ಯಾಂಕಾಗಿ, ಅಂದರೆ RBI 1935 April 1ಕ್ಕೆ ಏನು ಸ್ಥಾಪನೆ ಆತಲ್ಲ, ಆ ಸ್ಥಾಪನೆ ಆಗುವುದಕ್ಕಿಂತ ಹಿಂದ್ಗಡೆ ದೇಶದ ಕೇಂದ್ರ ಬ್ಯಾಂಕಾಗಿ ಯಾವ ಬ್ಯಾಂಕು ಕಾರ್ಯವನ್ನು ನಿರ್ವಹಿಸಿದೆ? ಅಂದರೆ ದೇಶದ ಮೊದಲ ಕೇಂದ್ರ ಬ್ಯಾಂಕು ಯಾವ ಅಂತ ಕೂಡ ಎಕ್ಸಾಮ್ ಒಳಗೆ ಕೇಳ್ಬೋದು. ಅದು ಯಾವ ಅಂತಂದ್ರೆ ಉತ್ತರ ಇಂಪೀರಿಯಲ್ ಬ್ಯಾಂಕ್. ಈ ಇಂಪೀರಿಯಲ್ ಬ್ಯಾಂಕು 1935ರ ತನಕ ದೇಶದ ಕೇಂದ್ರ ಬ್ಯಾಂಕಾಗಿ ಕಾರ್ಯವನ್ನು ನಿರ್ವಹಿಸುವಂಥ ಕೆಲಸವನ್ನು ಮಾಡಲಾಗಿದೆ.
ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇಂಪೀರಿಯಲ್ ಬ್ಯಾಂಕನ್ನು 1921 ಜನವರಿ 27ಕ್ಕೆ ಏನಾಗ್ತದೆ, ಸ್ಥಾಪನೆ ಮಾಡುವಂಥ ಕೆಲಸವನ್ನು ಮಾಡಲಾಗ್ತದೆ. ಇದು ದೇಶದ ಮೊದಲ ಕೇಂದ್ರ ಬ್ಯಾಂಕು. ಯಾವಾಗ ಸ್ಥಾಪನೆ ಆಯಿತು? 1921 ಜನವರಿ 27. ಈ ಬ್ಯಾಂಕನ್ನು, ಅಂದರೆ ಇಂಪೀರಿಯಲ್ ಬ್ಯಾಂಕನ್ನು 1955ರಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಎಂದು ಮರುನಾಮಕರಣ ಮಾಡಲಾಗ್ತದೆ. ಇದರ ಫಸ್ಟ್ ಹೆಸರೇನು? ಇಂಪೀರಿಯಲ್ ಬ್ಯಾಂಕು. ಸ್ಥಾಪನೆ 1921 ಜನವರಿ 27. ಈ ಬ್ಯಾಂಕನ್ನು 1955ರಲ್ಲಿ ಏನಂತ ಮರುನಾಮಕರಣ ಮಾಡಲಾಗ್ತದೆ? State bank of India. ಇದನ್ನು ಕೂಡ ಗಮನಿಸಿ. ಇನ್ನೊಂದು ಪ್ರಶ್ನೆ, ಇಂಪೀರಿಯಲ್ ಬ್ಯಾಂಕನ್ನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಎಂದು ಮರುನಾಮಕರಣವಾದಾಗ RBIನ ಗವರ್ನರ್ ಯಾರಿದ್ದು ಅಂತ ಕೂಡ ಎಕ್ಸಾಮಲ್ಲಿ ಕೇಳ್ಬೋದು. ಆ ವ್ಯಕ್ತಿ ಯಾರು, ಆ ಗವರ್ನರ್ ಯಾರು? ಬೆನಗಲ್ ರಾಮರಾವ್. ಇದನ್ನು ಕೂಡ ಗಮನಿಸಿ. ಇನ್ನೊಂದು ಪ್ರಶ್ನೆ, ಅತಿ ಹೆಚ್ಚು ಅವಧಿಗೆ RBIನ ಗವರ್ನರ್ ಆಗಿ ಕಾರ್ಯವನ್ನು ನಿರ್ವಹಿಸಿದ ಗವರ್ನರ್ ಯಾರು? ಅತಿ ಹೆಚ್ಚು ಅವಧಿಗೆ ದೀರ್ಘಾವಧಿಯ ಗವರ್ನರ್ ಯಾರಂತಂದ್ರೆ ಅವರು ಬೆನಗಲ್ ರಾಮರಾವ್. ಇದು ಕೂಡ ಗಮನಿಸಿ. ಏನು RBIನಲ್ಲಿ ಗವರ್ನರ್ ನೇಮಕ ಮಾಡುವಂಥ ಪದ್ಧತಿ ಇದೆಯಲ್ಲ, ಆ RBI ಗವರ್ನರ್ನ ಅಧಿಕಾರ ಅವಧಿ ಎಷ್ಟು ಅಂತ ಕೂಡ ಎಕ್ಸಾಮಲ್ಲಿ ಕೇಳ್ಬೋದು. ಎಷ್ಟು? ಕನಿಷ್ಠ 3 ವರ್ಷ, ಗರಿಷ್ಠ 5 ವರ್ಷ RBIನ ಗವರ್ನರ್ನ ಅವಧಿ ಇರ್ತದೆ. ಇದನ್ನು ಕೂಡ ಗಮನಿಸಿ. ಇನ್ನೊಂದು, RBI ಒಂದು ನಿರ್ದೇಶಕರ ಮಂಡಳಿಯನ್ನು ಒಳಗೊಂಡದ. ಆ ನಿರ್ದೇಶಕರ ಮಂಡಳಿಯಲ್ಲಿ ಎಷ್ಟು ಜನರು ಒಳಗೊಂಡಂಥ ಒಂದು ನಿರ್ದೇಶಕರ ಮಂಡಳಿ ಇರುತ್ತದೆ ಎಂಬ ಪ್ರಶ್ನೆಯನ್ನು ಕೇಳ್ಬೋದು. ಎಷ್ಟು? 21 ಜನರನ್ನು ಒಳಗೊಂಡಂಥ ಒಂದು ನಿರ್ದೇಶಕರ ಮಂಡಳಿ ಅದ. ಇದಾದಮೇಲೆ IMFನಲ್ಲಿ ಏನು, IMF ಅಂದ್ರೇನು? ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್. IMFನಲ್ಲಿ ಮುಖ್ಯ ಅರ್ಥಶಾಸ್ತ್ರಜ್ಞರಾಗಿ ಸೇವೆ ಸಲ್ಲಿಸಿದ ಮೊದಲ ಭಾರತೀಯ ವ್ಯಕ್ತಿ ಯಾರಂತ ಕೇಳ್ಬೋದು. ಆ ವ್ಯಕ್ತಿ ಯಾರು? ರಘುರಾಮ್ ಜಿ ರಾಜಣ್ಣ. ರಾಜಣ್ಣರವರು RBIನ 23ನೇ ಗವರ್ನರ್ ಆಗಿದ್ದರು. ಎಷ್ಟನೇದು? 23. ಆ ವ್ಯಕ್ತಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಲ್ಲಿ ಮುಖ್ಯ ಅರ್ಥಶಾಸ್ತ್ರಜ್ಞರಾಗಿ ಸೇವೆ ಸಲ್ಲಿಸಿದ ಮೊಟ್ಟ ಮೊದಲ ಭಾರತೀಯ ವ್ಯಕ್ತಿ. ಈ ವ್ಯಕ್ತಿ RBIನ 23ನೇ ಗವರ್ನರ್ ಆಗಿದ್ದರು. ಹೀಗಾಗಿ ಈ ಪ್ರಶ್ನೆಯನ್ನು ಕೇಳಬಹುದು, ನೆನಪಿನಲ್ಲಿ ಇಟ್ಕೊಳ್ಳಿ. ಇನ್ನು ಅತಿ ಪ್ರಮುಖ, RBIನ ಮುಖ್ಯ ಹಣಕಾಸು ಅಧಿಕಾರಿ CFO, chief financial officer ಎಂಬ ಹುದ್ದೆಯನ್ನು ಯಾವಾಗ ಸೃಷ್ಟಿ ಮಾಡಲಾಯಿತು? RBIನ ಗವರ್ನರ್ನ ಹೊರತುಪಡಿಸಿ ಮುಖ್ಯ ಹಣಕಾಸು ಅಧಿಕಾರಿ, ಚೀಫ್ ಫೈನಾನ್ಷಿಯಲ್ ಆಫೀಸರ್ ಎಂಬ ಹುದ್ದೆಯನ್ನು ಸೃಷ್ಟಿ ಮಾಡಲಾಗ್ತದೆ. ಅದು ಆಗಿದ್ದು ಯಾವಾಗ ಅಂತ ಕೇಳ್ತಾರೆ. 2018 ಮೇ 29ಕ್ಕೆ CFO ಎಂಬ ಹುದ್ದೆಯನ್ನು ಸೃಷ್ಟಿ ಮಾಡಲಾಗ್ತದೆ. ನೆನಪಿನಲ್ಲಿ ಇಟ್ಕೊಳ್ಳಿ.
ಇದಾದಮೇಲೆ CFO ಏನು ಹುದ್ದೆ ಇದೆಯಲ್ಲ, ಈ ಹುದ್ದೆಯನ್ನು ಸೃಷ್ಟಿ ಮಾಡಲು ರಘುರಾಮ್ ರಾಜನ್ರವರು ಪ್ರಯತ್ನವನ್ನು ಫಸ್ಟ್ ಸ್ಟಾರ್ಟಿಂಗು ಈ CFO ಹುದ್ದೆಯನ್ನು RBI ಒಳಗೆ ಬೇಕು ಎಂಬ ಪ್ರಯತ್ನ ಪಟ್ಟವರು ಯಾರು? ರಘುರಾಮ್ ರಾಜನ್. ಆದರೆ ಆ ಒಂದು ಹುದ್ದೆಯನ್ನು ಅನುಷ್ಠಾನಕ್ಕೆ ತರಲು ಕಾರಣೀಭೂತರಂಥ ಮತ್ತೊಬ್ಬ ವ್ಯಕ್ತಿ ಯಾರಂತಂದ್ರೆ ಊರ್ಜಿತ್ ಪಟೇಲ್. ಇವರ ಕಾಲಾವಧಿಯಲ್ಲಿ ಈ ಹುದ್ದೆ ಏನಾಗ್ತದೆ? ಅನುಷ್ಠಾನಕ್ಕೆ ಬರುವಂಥ ಕೆಲಸ ಆಗ್ತದೆ. ಅನುಷ್ಠಾನಕ್ಕೆ ಬಂದ ಮೇಲೆ RBIನ ಮೊಟ್ಟ ಮೊದಲ CFO, chief financial officer ಯಾರಂತಂದ್ರೆ ಅವರು ಸುಧಾ ಬಾಲಕೃಷ್ಣನ್. ಇದನ್ನ ಎಕ್ಸಾಮ್ ಒಳಗೆ ಕೇಳ್ಬೋದು, ಯಾರು? ಸುಧಾ ಬಾಲಕೃಷ್ಣನ್. ಇದಾದಮೇಲೆ RBIನ ಮೊಟ್ಟ ಮೊದಲ ಗವರ್ನರ್ ಯಾರಂತ ಕೂಡ ಎಕ್ಸಾಮ್ ಒಳಗೆ ಕೇಳ್ಬೋದು. 1935 ಏನು ಸ್ಥಾಪನೆ ಆತಲ್ಲ, ಸ್ಥಾಪನೆ ಆದಾಗ RBIನ ಮೊಟ್ಟ ಮೊದಲ ಗವರ್ನರ್ ಯಾರು? ಯಾರು? Sir O Burn Smith, O A Smith ಅಂತ ಕರೀಲಾಗ್ತದೆ. ಆ ಸ್ಮಿತ್ತು 35ರಿಂದ 37 ತನಕ RBIನ ಮೊಟ್ಟ ಮೊದಲ ಗವರ್ನರ್ ಆಗಿ ಕಾರ್ಯವನ್ನು ನಿರ್ವಹಿಸುವಂಥ ಕೆಲಸವನ್ನು ಮಾಡ್ತಾರೆ. ಅದೊಂದು ಪ್ರಶ್ನೆ ಆಯ್ತು. ಇನ್ನೊಂದು, RBIನ ಮೊಟ್ಟ ಮೊದಲ ಭಾರತೀಯ ಗವರ್ನರ್ ಯಾರು? ಆಗಲಿದ್ದಂಥ ಪ್ರಶ್ನೆ ಫಸ್ಟ್ ಗವರ್ನರು, ಈಗಿರುವಂಥ ಮೊದಲ ಭಾರತೀಯ ಗವರ್ನರ್ ಯಾರಂತ ಕೂಡ ಎಕ್ಸಾಮ್ ಒಳಗೆ ಸ್ವಲ್ಪ ಲಾಜಿಕ್ ಅದ. ಓನ್ಲಿ ಮೊದಲ ಅಂತಂದ O A Smith, ಮೊದಲ ಭಾರತೀಯ ಗವರ್ನರ್ ಅಂತಂದ್ರೆ ಅದಕ್ಕೆ ಉತ್ತರ ಏನು? CD Deshmukh. ಈ ವ್ಯಕ್ತಿ ಅಂದ್ರೆ ಈ ಗವರ್ನರು, ಇವರ ಅಧಿಕಾರಾವಧಿ 1943ರಿಂದ 1949. ಇವರು 1950ರಿಂದ 1956 ಅವಧಿಯಲ್ಲಿ ದೇಶದ ಹಣಕಾಸು ಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಅಷ್ಟೇ ಅಲ್ಲದೆ 1950-52ರಂದು ಬಜೆಟನ್ನು ಮಂಡಿಸಿದ ಮೊಟ್ಟ ಮೊದಲ ಗವರ್ನರ್ ಆಗಿ ಇವರು ಹೆಗ್ಗಳಿಕೆಯನ್ನು ಹೊಂದ್ತಾರೆ. ಹೀಗಾಗಿ ಅವಧಿ 43ರಿಂದ 49, ಹಣಕಾಸು ಮಂತ್ರಿ 50ರಿಂದ 56, ಬಜೆಟ್ ಮಂಡನೆ 50-56 ಬಜೆಟನ್ನು ಮಂಡನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇದಾದಮೇಲೆ ಇನ್ನೂ ಅತಿ ಪ್ರಮುಖ ಪ್ರಶ್ನೆ ಅಂತಂದ್ರೆ RBIನ ಗವರ್ನರ್ ಆಗಿ ಪ್ರಧಾನಮಂತ್ರಿ ಹುದ್ದೆಗೆ ಏರಿದ ಏಕೈಕ ವ್ಯಕ್ತಿ ಯಾರು? ಈತ ಗವರ್ನರ್ ಆಗಿದ್ದ, ಗವರ್ನರ್ ಆದಮೇಲೆ ದೇಶದ ಪ್ರಧಾನಮಂತ್ರಿ ಹುದ್ದೆಗೆ ಏರಿದ ಏಕೈಕ ವ್ಯಕ್ತಿ ಯಾರಂತ ಕೂಡ ಎಕ್ಸಾಮ್ ಒಳಗೆ ಕೇಳ್ಬೋದು. ಆ ವ್ಯಕ್ತಿ ಸ್ವಲ್ಪ ಮಿಸ್ಟೇಕ್ ಆಗಿದ್ರೆ ಕರೆಕ್ಷನ್ ಮಾಡ್ಕೋರಿ. ಮೊದಲ ವ್ಯಕ್ತಿ ಯಾರು ಅಂತಂದ್ರೆ ಉತ್ತರ ಡಾಕ್ಟರ್ ಮನಮೋಹನ್ ಸಿಂಗ್. ಈ ವ್ಯಕ್ತಿ RBIನ 15ನೇ ಗವರ್ನರ್ ಆಗ್ತಾರೆ, ಆಮೇಲೆ ದೇಶದ PM ಕೂಡ ಆಗ್ತಾರೆ. ಇವರು 1982ರಿಂದ 85ರ ತನಕ RBIನ ಗವರ್ನರ್ನ ಹುದ್ದೆಯನ್ನು ಅಲಂಕಾರ ಮಾಡುವಂಥ ಕೆಲಸವನ್ನು ಮಾಡ್ತಾರೆ.
ಇನ್ನೊಂದು ಪ್ರಶ್ನೆ, 1991 ಜುಲೈ 24ರಂದು ಏನು ಕೈಗಾರಿಕಾ ನೀತಿ ಘೋಷಣೆ ಆಗತ್ತಲ್ಲ, ಆ ಘೋಷಣೆ ಆದಂಥ ಅವಧಿಯಲ್ಲಿ RBIನ ಗವರ್ನರ್ ಯಾರಾಗಿದ್ದು ಅಂತ ಕೂಡ ಎಕ್ಸಾಮಲ್ಲಿ ಕೇಳ್ಬೋದು. ಏನು 1991 ಇಂಡಸ್ಟ್ರಿಯಲ್ ಪಾಲಿಸಿ ಏನು ಬರುತ್ತಲ್ಲ, ಆ ಪಾಲಿಸಿ ಬಂದಾಗ RBIನ ಗವರ್ನರ್ ಯಾರು ಅಂತ ಕೂಡ ಎಕ್ಸಾಮಲ್ಲಿ ಕೇಳ್ಬೋದು. ಅದಕ್ಕೆ ಉತ್ತರ ಏನು? ಎಸ್ ವೆಂಕಟರಮಣ. ಈ ವ್ಯಕ್ತಿ RBIನ 18ನೇ ಗವರ್ನರ್. ಅವರ ಅವಧಿ ಎಷ್ಟು? 1990ರಿಂದ 1992. ಓಕೆನಾ? ಇದು 26ನೇ ಪ್ರಶ್ನೆ. ಈ 26 ಪ್ರಶ್ನೆಗಳನ್ನು ಹೊರತುಪಡಿಸಿ ಇನ್ನೂ ಕೂಡ ಟೋಟಲ್ ಆಗಿ RBIಗೆ ಸಂಬಂಧಪಟ್ಟಂತೆ 100 ಕ್ವಶನ್ಗಳ, 100 ಕ್ವಶನ್ಗಳನ್ನು ಕವರ್ ಮಾಡಲಾಗಿದೆ. ಎಲ್ಲ ಕಂಪ್ಲೀಟಾಗಿ RBIಗೆ ಸಂಬಂಧಪಟ್ಟಂತೆ 100 ಕ್ವಶನ್ಗಳು ಇವೆ. ಇವತ್ತಿನ ಅವಧಿಯಲ್ಲಿ ಈ 26 ಪ್ರಶ್ನೆಗಳು ಸಾಕು. ಇನ್ನು ಉಳಿದಂಥ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ಏಮನ್ನ ಚರ್ಚೆ ಮಾಡುತ್ತಾ ಹೋಗೋಣ. ಓಕೆನಾ? ಈ ಎಲ್ಲ ಪ್ರಶ್ನೆಗಳು ಹಿಂದಿನ ವರ್ಷದ ಪ್ರಶ್ನೆಯಲ್ಲಿ ಪರೀಕ್ಷೆಯಲ್ಲಿ ಕೇಳಿದಂಥ ಪ್ರಶ್ನೆಗಳು ಮತ್ತು ಅದಕ್ಕೆ ಕೆಲವೊಂದು ಪ್ರಶ್ನೆಗಳನ್ನು ಪ್ಲಸ್ ಮಾಡಲಾಗಿದೆ. ಟೋಟಲ್ ಆಗಿ RBIಗೆ ಸಂಬಂಧಪಟ್ಟಂಥ ಎಲ್ಲ ಒಂದು ಮಾಹಿತಿಯನ್ನು ಈ MCQಯಲ್ಲಿ ಕವರ್ ಮಾಡುವಂಥ ಪ್ರಯತ್ನವನ್ನು ಮಾಡಲಾಗಿದೆ. ಹೀಗಾಗಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಆಮೇಲೆ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ, ಲೈಕ್ ಮಾಡಿ, ಕೊನೆಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇಲ್ಲಿಗೆ ಈ ಅವಧಿಯನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ವಂದನೆಗಳು.